ಇಲ್ಲಿ ಬೇಸಿಕಲಿ ಒಂದು ಮನೆಯ ಸದಸ್ಯರಿಗೆ ಯಾರಿಗೆಲ್ಲ ಯೂಸ್ ಆಗುತ್ತೆ ಯಾರೆಲ್ಲ ಎಂಪ್ಲಾಯ್ಸ್ ಇದಾರೆ ಯಾರೆಲ್ಲ ಓಲ್ಡ್ ಏಜ್ ಪೀಪಲ್ಸ್ ಇದಾರೆ ಮನೆಯಲ್ಲಿ ಓದ್ತಿದ್ದಾರೆ ಆಮೇಲೆ ಇವನ್ ನಿಮ್ ಮಿಸಸ್ ಆಗಿರ್ಬೋದು ಯಾರಾದ್ರೂ ಕೆಲಸ ಮಾಡಿ ಒಬ್ಬ ಬಾಡಿ ಪೇನು ಬಾಡಿ ಏಕ್ ಆಗೋದು ಸಂಕಟ ಆಗೋದು ಆಯಾಸ ಆಗೋದು ಈ ತರ ಆಗ್ಬೇಕಂದ್ರೆ ಅವ್ರಿಗೆ ಕೂಡ ತಗೊಂಡ್ಬಿಟ್ರೆ ಹೆಲ್ಪ್ ಆಗುತ್ತೆ ಆಮೇಲೆ ಮಕ್ಳಿದಾರೆ ವಿದ್ಯಾಭ್ಯಾಸ ಚೆನ್ನಾಗಿ ಇಲ್ಲ ಅವ್ರಿಗೆ ಮೆಮರಿ ಕಾನ್ಸಂಟ್ರೇಷನ್ ಈಗ ಮೆಮರಿ ಕಾನ್ಸಂಟ್ರೇಷನ್ ಅನ್ನೋದೇ ಇಲ್ಲ ಸ್ಟಡಿಲಿ ಅವರು ಕೂಡ ಇದನ್ನ ಯೂಸ್ ಮಾಡಿ ಪ್ರಾಪರ್ ಒಂದು ತ್ರೀ ವೀಕ್ಸ್ ಅಲ್ಲಿ ರಿಸಲ್ಟ್ ತಗೋಬಹುದು ಯಾಕಂದ್ರೆ ಅವ್ರು ಏನೇ ಓದಿದ್ರು ನೆನಪು ಸಾರ್ಥ್ ಅಂತಂದ್ರೆ ಈ ಮೈಕ್ರೋ ಫ್ರೀಕ್ವೆನ್ಸಿನ ತಗೊಂಡಾಗ ಜಸ್ಟ್ ಟೂ ವೀಕ್ಸ್ ಅಲ್ಲಿ ಅವ್ರ ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ ಯಾಕಂದ್ರೆ ನಮ್ಮಲ್ಲಿ ಮೆಂಟಲ್ ಮೆಂಟಲ್ ಬ್ಯಾಲೆನ್ಸ್ ಅಕ್ಯೂಟ್ ಇದೆ ಸೊ ಇದನ್ನೆಲ್ಲ ಯೂಸ್ ಮಾಡಿದ್ರೆ ಅವ್ರ ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ ಸೊ ದಿಸ್ ಇಸ್ ವೆರಿ ಯುನೀಕ್ ಡಿವೈಸ್ ಸೊ ಈಗ ಪರ್ಚೇಸ್ ಮಾಡಬೇಕಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಾನ್ ನಿಮ್ಗೆ ಸಪೋರ್ಟ್ ಮಾಡ್ತೇನೆ ಯು